ಇದೆಯಾ?
ಮೊಬೈಲ್ ಗೇಮ್ ಆಡ್ತಾಯಿದ್ದೀನಿ.
ಗೇಮ್ ಆಡ್ತಾನೇ ಇರು.
ಇನ್ನೇನು ಮಾಡಿ, ಸೌಂಡ್ ಕಡಿಮೆ ಕೊಡು.
ಅದಕ್ಕೆ.
ಸೌಂಡಿಂದ ಟಿವಿ ನೋಡೋಕ್ಕಾಗಲ್ಲ.
ಹಾಂ ಹಾಂ ಹಾಂ. ನಮಸ್ತೆ, ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ನಾನು ಸೂಪರಾಗಿದ್ದೀನಿ. ಇವತ್ತು ನಾನು ಮಧ್ಯಾಹ್ನದಿಂದನೇ ವೀಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನನ್ನ ಮಗ ಬರ್ತಾನೆ ಬೇಗ, ಹಾಗಾಗಿ ಅವ್ನು ಕರ್ಕೊಂಡು ಬರೋ ಅಷ್ಟರಲ್ಲಿ ಅಡುಗೆ ಮಾಡಿ ಇಟ್ಬಿಟ್ಟು ಹೋಗಬೇಕು. ಅಡುಗೆಗೆ ಏನು ಮಾಡ್ತಾಯಿದ್ದೀನಿ ಅಂದರೆ, ಇವತ್ತು ತರಕಾರಿ ಇತ್ತು, ಏನು ಅನ್ನ ಸಾಂಬಾರು ಮಾಡೋದು ಅಂದ್ಬಿಟ್ಟು ಬಿಸಿಬೇಳೆಬಾತ್ ಮಾಡ್ತಾಯಿದ್ದೀನಿ. ಬಿಸಿಬೇಳೆಬಾತ್ ಮತ್ತು ಬಜ್ಜಿ, ಮೆಣಸಿನ್ಕಾಯಿ ಬಜ್ಜಿ. ಮಿರ್ಚಿ ಬಜ್ಜಿನ ಚಿನ್ನೋ, ಮೆಣಸಿನ್ಕಾಯಿ ಬಜ್ಜಿ ಸಾಕಾ? ಮೆಣಸಿನ್ಕಾಯಿ ಬಜ್ಜಿ ಸಾಕಂತೆ. ರೆಡಿ ಮಾಡಿಟ್ಟಿದ್ದೀನಿ ಇವಾಗ. ಕೂಗಿಸ್ಬಿಟ್ಟು, ಸಾರಿ, ಆಯಿತು. ಹಾಂ, ಬಿಸಿಬೇಳೆಬಾತ್ಗೆ ಕುಕ್ಕರ್ಗೆ ಹಾಕ್ಬಿಟ್ಟು ಕೂಗಿಸ್ಬಿಟ್ಟು ಹೊರಡ್ತೀನಿ. ಇಲ್ಲ ಅಂದರೆ ಟೈಮ್ ಆದರೆ ಒಟ್ಟಿಗೆ ಮಾಡಿಟ್ಬಿಟ್ಟು ಹೋಗೋಣ ಅಂತ 1 ಗಂಟೆಗೆ. ಇವಾಗ 12 ಗಂಟೆ ಆಗಿಬಿಟ್ಟಿದೆ. ಸ್ವಲ್ಪ ಕೆಲಸ ಇತ್ತು, ಹೊರಗಡೆ ಹೋಗಿ ಇವಾಗ ಬಂದೆ. ನಾನು ಒಬ್ಬಳೇ ಹೋಗಿದ್ದೆ, ನಮ್ಮ ಚಿನ್ನು ಮನೇಲಿತ್ತು. ಬನ್ನಿ ಇವಾಗ ಅಡುಗೆ ಶುರು ಮಾಡೋಣ. ಬಿಸಿಬೇಳೆಬಾತು ಸ್ವಲ್ಪ ಡಯಟ್ಗೆ ಒಳ್ಳೆಯದು, ಆಮೇಲೆ ಪ್ರೋಟೀನ್ ಇರುತ್ತೆ ಎಲ್ಲ. ಎರಡು ಥರ ಬೇಳೆ ಹಾಕಿ ಬಿಸಿಬೇಳೆಬಾತ್ ಮಾಡ್ತಾಯಿದ್ದೀನಿ. ತರಕಾರಿ, ಕಡಲೆಕಾಯಿ ಬೀಜ ಎಲ್ಲ ಇರುತ್ತೆ. ಬನ್ನಿ ಇವಾಗ ಶುರು ಮಾಡೋಣ. ಬನ್ನಿ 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 ಬೇಗ. ಎಲ್ಲ ಹಚ್ಚಿಟ್ಟಿದ್ದೀನಿ. ಆಯಿತು. ಕ್ಯಾರೆಟು ಮತ್ತು ಕಡಲೆಕಾಯಿ ಬೀಜ ಇಷ್ಟು. ಹಸಿರುಬೇಳೆ, 1 ಕಪ್ ಅಕ್ಕಿ ಮತ್ತು ತೊಗರಿಬೇಳೆ ಇಷ್ಟು ಬಿಸಿಬೇಳೆಬಾತ್ಗೆ. 1 ಕಪ್ ಅಕ್ಕಿಗೆ ಅರ್ಧ ಕಪ್ ತೊಗರಿಬೇಳೆ, ಅರ್ಧ ಕಪ್ ಹೆಸರುಬೇಳೆ, ಕೊಬ್ಬರಿ ಮತ್ತು ಒಂದು ಟೊಮೊಟೊ, ಒಂದು ಈರುಳ್ಳಿ. ಇದು ಬಜ್ಜಿ ಹಿಟ್ಟು ಕಲಸಿಟ್ಟಿದ್ದೀನಿ ನೋಡಿ, ಮೆಣಸಿನ್ಕಾಯಿ ಬಜ್ಜಿಗೆ ಕಲಸಿ ರೆಡಿಯಾಗಿದೆ. ಇವಾಗ ಬನ್ನಿ ಮಾಡೋಣ. ಅಕ್ಕಿ, ಬೇಳೆ, ಹೆಸರುಬೇಳೆ ಮತ್ತು ತೊಗರಿಬೇಳೆ ಇಷ್ಟು ವಾಶ್ ಮಾಡ್ಕೊಳ್ಳೋಣ ಇವಾಗ. ಆಯಿತು, ಇವಾಗ ಅಕ್ಕಿ ಎಲ್ಲ ತೊಳೆದು ಇವಾಗ ತರಕಾರಿ ಮತ್ತು ಕಡಲೆಕಾಯಿ ಬೀಜ ಇಷ್ಟು ಹಾಕೋಣ.
ನೀಟಾಗೆಲ್ಲ ಸಣ್ಣ ಕಚ್ಕೊಂಡಿದ್ದೀನಿ ಈ ಥರ. ಮತ್ತು ಈರುಳ್ಳಿ, ಟೊಮೊಟೊ ಹಾಕೊಳ್ಳಿ. ವೇಸ್ಟ್ ಮಾಡಬೇಡಿ ತರಕಾರಿ ಎಲ್ಲ. ಆಮೇಲೆ ಏನು ಗೊತ್ತಾ, ನಾನು ವೀಡಿಯೋ ಸ್ಟಾರ್ಟ್ ಮಾಡಿದಾಗಲೇ ಆ ಅದೇಂತ ಹಳೆ ಪಾತ್ರೆ ಕಬ್ಬಣ ಬರ್ತಾರೆ. ಇದಕ್ಕೆ 5 ಕಪ್ ನೀರು ಹಾಕೊಳ್ಳಿ. <laughs> 3, 4, 5. 5 ಕಪ್ ನೀರು ಹಾಕಿದ್ದೀನಿ. ಹಾಂ, ಮೇಲಿಟ್ಟು ಆನ್ ಮಾಡ್ತಾಯಿದ್ದೀನಿ. 2 ವಿಷಲ್ ಹಾಕ್ಸಿ. 2 ವಿಷಲ್ ಹಾಕ್ಸಿದ್ರೆ ಆಯಿತು. ಇವಾಗ ಅಷ್ಟರಲ್ಲಿ ಬಜ್ಜಿ ಮೆಣಸಿನ್ಕಾಯಿ ಎಲ್ಲ ಹಚ್ಕೊಳ್ಳೋಣ ಬನ್ನಿ. ಆಯಿತು, ಕುಕ್ಕರೆಲ್ಲ ಮುಚ್ಚಿಟ್ಟಾಯಿತು. 2 ವಿಷಲ್ ಕೂಗ್ಸಿದ್ರೆ ರೆಡಿ ಆಯ್ತದೆ. ಚೋಟು ಕರ್ಕೊಂಡು ಬರೋಕ್ಕೆ ಹೋಗ್ಬೇಕೀಗ, ಬಂದು ಮಾಡ್ತೀನಿ, ಟೈಮ್ ಆಗೋಗೈತೆ. ಬಜ್ಜಿಗೆ ನೋಡಿ ಮೆಣಸಿನ್ಕಾಯಿ ಎಲ್ಲ ತೊಳೆದು ಇಟ್ಟಿದ್ದೀನಿ, ಇವಾಗ ಹಚ್ಕೋಬೇಕು. ಹಿಟ್ಟೆಲ್ಲ ಕಲಸಾಗೈತೆ. ಚಿನ್ನು, ಟೀ ಬೇಕಾ? ಟೀ ಕುಡ್ದಾ?
ಏ, ಈಗ ತಾನೇ ಕೊಡ್ಬೇಕು. ಇನ್ನೇನು?
ಆಯಿತು ಬಿಡಪ್ಪ, ಕೆಲಸ ತಪ್ಪಿತು.
ಕುಡ್ದು ಕುಡ್ದು ಹೊಚ್ಚ ಕೊಡ.
ನನ್ನ ಮಗನ ಕರ್ಕೊಬಂದ್ಮೇಲೆ ಸಿಗ್ತೀನಿ. ಬರ್ಬೇಕಾದ್ರೆ ಮಳೆ ಬರ್ತಾಯಿತ್ತು, ಹಂಗಾಗಿ ನಿಂತಿದ್ವಿ ಅಲ್ಲಿ. ಮಳೆ ಅಂತ ಬಂದ್ವಿ ನೋಡಿ, ಇವಾಗ ಬಂದು ಬಂದ್ವಿ. ಇವಾಗ ಮಾಡಬೇಕು. ಅಯ್ಯಪ್ಪ, ಬಂದ್ರಪ್ಪ, ಬಿಸಿಬೇಳೆ ಬಾತ್ ಮಾಡೋಣ ಇವಾಗ.
ಅಯ್ಯಪ್ಪ.
ಇವಾಗ ಒಗ್ಗರಣೆ ಹಾಕೋದಾಯ್ತು. ಪ್ರೆಷರಲ್ಲಿದೆ ಇವಾಗ ಕುಕ್ಕರ್. ಬನ್ನಿ ಮಾಡೋಣ ಮಾಡೋಣ ಬಿಸಿಬೇಳೆ ಬಾತ್. ಹಂಗೆ ಪ್ರೆಷರ್ ಇಳ್ದಿದೆ, ಈ ಥರ ಇದೆ. ಒಂದು ಕಡೆ ಬಿಸಿಲು ಕಾಯಕ್ಕೆ ಇಟ್ಕೊಂಡಿದ್ದೀನಿ, ಇನ್ನೊಂದು ಕಡೆ ಒಗ್ಗರಣೆಗೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಕಾಯಿ ತುರಿ ಮತ್ತು ಒಣಮೆಣ್ಸಿನ್ಕಾಯಿ. ಇದು ಬಜ್ಜಿಗೆ ಮತ್ತು ಒಗ್ಗರಣೆಗೆ ಮಾಡಬೇಕು. ಒಂದು ಕಡೆ ಎಣ್ಣೆ ಕಾಯಕ್ಕೆ ಇಟ್ಕೊತಾ ಇದ್ದೀನಿ ಬಜ್ಜಿಗೆ, ಒಂದು ಕಡೆ ಬಿಸಿನೀರು ಕಾಯಕ್ಕೆ ಇಟ್ಟಿದ್ದೀನಿ ಬಿಸಿಬೇಳೆ ಬಾತ್ಗೆ. ಎಲ್ಲ ಬೇಗ ಬೇಗ ಮಾಡ್ಕೊಬಿಡೋಣ ಅಂತ, ಟೈಮ್ ಆಗಿದೆ ಅದಕ್ಕೆ. ಬೇಗ ಬೇಗ ಫಟಾ ಫಸ್ಟ್ ಅಂತ ಆಗ್ಬಿಡ್ಬೇಕು. ಚೋಟು ಹೊಟ್ಟೆ ಹಸಿ ಅಂತ ಅದಕ್ಕೆ. ಆ ಎಣ್ಣೆ ಕಾಯೋ ತನಕ ಇಲ್ಲಿ ಒಗ್ಗರಣೆಗೆ ಹಾಕೋತೀನಿ. ಹಾಗೆಯೇ ಎಣ್ಣೆ ಹಾಕಿದ್ದೀನಿ, 1-2 ಸ್ಪೂನ್ ತುಪ್ಪ.
ಹಾಗೆ ಬಿಸಿಬೇಳೆ ಬಾತ್ ಪೌಡ್ರು. ಇವಾಗ ಅದಕ್ಕೆ ಬಿಸಿನೀರು ಹಾಕತ್ತೀನಿ. ಬಿಸಿನೀರು ಹಾಕೋಬೇಕು, ಇಲ್ಲ ಅಂದರೆ ಚೆನ್ನಾಗಿ ಬಿಸಿನೀರು ಹಾಕೊಳ್ಳಿಲ್ಲ ಅಂದರೆ ಚೆನ್ನಾಗಿರಲ್ಲ ತಣ್ಣೀರು ಹಾಕಿದ್ರೆ. ಹಾಗಾಗಿ ಇಷ್ಟು ನೋಡ್ಕೊಂಡು ಹಾಕೊಳ್ಳಿ. ಇದಕ್ಕೆ ಬಿಸಿಬೇಳೆ ಬಾತ್ ಪೌಡ್ರು ಇಷ್ಟು ಹಾಕ್ತಾಯಿದ್ದೀನಿ, ಒಂದು 3 ಸ್ಪೂನ್ ಅಷ್ಟಿದೆ. ಹಾಗೆ ನೀರು ನೋಡ್ಕೊಂಡು ಹಾಕೊಳ್ಳಿ, ಎಷ್ಟು ಬೇಕಷ್ಟು. ಗೊತ್ತಾಗುತ್ತಲ್ಲ ನಿಮಗೆ ಎಷ್ಟು ಬೇಕಷ್ಟು ನೋಡ್ಕೊಂಡು ಇಷ್ಟಿಷ್ಟು. ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಬೆಲ್ಲ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಸಾಕಾಯಿತು ಪೌಡ್ರು ಅಷ್ಟೇ. ಅಷ್ಟು ಕುದೀತಾ ಇರಲಿ. ಅಷ್ಟರಲ್ಲಿ ಇವಾಗ ಒಗ್ಗರಣೆ ಹಾಕೊಳ್ಳೋಣ. ನೋಡಿ, ಅದು ಸ್ವಲ್ಪ ಸೌಂಡ್ ಆಗ್ತಿರೋದು ನೋಡಿ, ಹಾಕೋಗಾಡ ಆನ್ ಮಾಡಿದ್ದೆ, ಅದು ಸೌಂಡ್ ಆಗ್ತಾಯಿದೆ. ಸಾರಿ ಡಿಸ್ಟರ್ಬ್ ಆಗಿದ್ದರೆ. ಇವಾಗ ಎಣ್ಣೆ ಕಾದಿದೆ, ಸಾಸಿವೆ, ಇಂಗು, ಕರ್ಬೇವಿನ ಸೊಪ್ಪು, ಈರುಳ್ಳಿ. ಚೆನ್ನಾಗಿರುತ್ತೆ ಅಲ್ವಾ ಈ ಒಗ್ಗರಣೆ ಸೌಂಡ್ ಕೇಳೋಕ್ಕೆ? ಸೂಪರ್. ಈರುಳ್ಳಿ ಹಾಕಿದ್ಮೇಲೆ ಒಣಮೆಣ್ಸಿಕಾಯಿ ಹಾಕಿ, ಕಲರಾಗಿರುತ್ತೆ, ಸೀದಿರಲ್ಲ. ಅದೊಂದು ಟಿಪ್ಸು. ಅಷ್ಟರಲ್ಲಿ ಎಣ್ಣೆನೂ ಕಾದಿರುತ್ತೆ.
ನೋಡಿ, ಕೊಬ್ಬರಿ ತುರಿ ಹಾಕೊಳ್ಳೋಣ. ಇದು ನೀವು ಒಂದು 2 ನಿಮಿಷ ಫ್ರೈ ಆದ ತಕ್ಷಣ ಎಲ್ಲ ಮಿಕ್ಸ್ ಮಾಡೋದಷ್ಟೇ. ಇದು ಆಯಿತು. ನಾನು ಸ್ವಲ್ಪ ಇದಕ್ಕೆ ಚಟ್ನಿ ರುಬ್ಬೇಕಂತೆ, ಚಟ್ನಿನೂ ರುಬ್ಕೋಬೇಕು. ಒಂದು 2 ನಿಮಿಷ. ಗಟ್ಟಿ ಐತೆ, ನಾನು ನೋಡ್ತೀನಿ. ಒಂದು ಸ್ವಲ್ಪ ನೀರು ಹಾಕ್ತೀನಿ. ಆಯಿತು. ಇವಾಗ ನೋಡಿ, ಇಷ್ಟು ಕಲರ್ ಬಂದರೆ ಸಾಕು. ಚೆನ್ನಾಗಿ ಫ್ರೈ ಆಗಿದೆ. ತುಪ್ಪದು ಘಮ ಘಮ ಚೆನ್ನಾಗಿ ಬರ್ತಾಯಿದೆ. ಆಯ್ತು, ಇವಾಗ ಆಯಿತು, ಬಿಸಿಬೇಳೆ ಬಾತ್ ರೆಡಿ. ರೆಡಿ ಆಯಿತು. ಇವಾಗ ಮೇಲೆ 2 ಸ್ಪೂನ್ ತುಪ್ಪ ಹಾಕ್ಬಿಟ್ಟು ಕ್ಲೋಸ್ ಮಾಡಿ ಇಟ್ಬಿಡ್ತೀನಿ. ಅಷ್ಟರಲ್ಲಿ ಬಜ್ಜಿ ಹಾಕತ್ತೀನಿ.
ಕೇಳ್ಬೇಕಮ್ಮ, ಹೇಳೇ ನಿನ್ಗೆ ಗೊತ್ತಿಲ್ಲ ಅಷ್ಟೇ, ನಾನೇ ಓದ್ತಿತ್ತು
ತುಪ್ಪ 1 ಸ್ಪೂನ್. ಅಷ್ಟೇ,
ರೋಡಿಲಿ ಕಣ್ಣಿಗೆ
ರೆಡಿ ಆಯಿತು ಬಿಸಿಬೇಳೆ ಬಾತ್. ಇವಾಗ ಬಜ್ಜಿ ಹಾಕೊಳ್ಳೋಣ. ನೋಡಿ, ಎಣ್ಣೆನೂ ಕಾದೈತೆ, ಹಿಟ್ಟು ರೆಡಿಯಾಗಿದೆ. ಬಜ್ಜಿ ಹಾಕೋದಷ್ಟೇ ಇವಾಗ.
ಮಾಡ್ಬೇಡ ಅಂತೆ ಅಲ್ಲಿ ಮುಚ್ಚು ಬೇಗ ಅಲ್ಲಿ.
ಯಾಕೆ? ಆಯ್ತಲ್ಲ, ಬಜ್ಜಿ ಹಾಕ್ತಾಯಿದ್ದೀನಿ ಇರು.
ಮತ್ತೆ ಆಫ್ ಮಾಡ್ಲಾ? ಥೂ, ಆನ್ ಮಾಡ್ಲಾ?
ಏನ
ಆ
ಏನು ನಾನು ಮಾಡ್ತೀಯಪ್ಪ?
ಸೌಂಡು
ಸೌಂಡ್ ಕಮ್ಮಿ ಕೊಟ್ಕೊ.
ಕಮ್ಮಿ ಕೊಟ್ಟು ಕೇಳಿಸಲ್ಲ. ಆನ್ ಮಾಡು ಅಂದ್ರೆ ಆಫ್ ಮಾಡ್ಬಿಡ್ತಾರೆ. ಯಾರ್ಯಾರ ಸಲಹೆ
ಬೇಗ ಬೇಗ ಆಗಲಿ ಅಂತ ಇದ್ದಾನೆ ಚೋಟು. ಹೊಟ್ಟೆ ಹಸಿತೈತಂತೆ ನನಗೆ. ಎರಡೆರಡು ಬಜ್ಜಿ ಸಾಕಲ್ವಾ?
ಆ
ಆ
ಏನ್ ಮಾಡು ಗೊತ್ತಾ? ಒಂದ್ ಹಾಕು, ಅದ್ರಲ್ಲೇ ಒಂದ್ 20 ಪೀಸ್ ಕಟ್ ಮಾಡ್ಬಿಟ್ಟು ಕೊಡು.
ಏನು
ಲೂಸ್ ಮಾತಾಡ್ತೀರ.
ಲೂಸ್ರಂಗೆ ಆಡ್ತಾ ಇದ್ದೀನ ಯಾಕೆ?
ಅದ್ರಲ್ಲೇ ಅರ್ಧ ಅರ್ಧ ಮಾಡ್ಕೊಡ್ತೀಯ ಮತ್ತೆ.
ಹ್ಞೂ,
ಎರಡು ಆಯ್ತು, ಮಾಡ್ಕೊಡಪ್ಪ.
ನಿಂಗೆ ಎರಡು, ನಂಗೆ ಎರಡು, ಪಪ್ಪಂಗೆ ಎರಡು.
ನಾನು ಒಂದು ಬೇಡ ನಂಗೆ.
ಬೇಡವಾ?
ಒಂದು ಕಬಾಬ್ ಬೇಯಿಸ್ಕೊಡು.
ಹಾಂ, ಕಬಾಬಾ?
ಕಬಾಬ್ ಬೇಯಿಸ್ಕೊಡು.
ಯಾವಾಗ?
ನಂಗೆ ಗೊತ್ತಿಲ್ಲ ಅವೆಲ್ಲ.
ನಿಂಗೆ ಗೊತ್ತಿಲ್ಲ ಅಂದರೆ?
ನಂಗೆ ಬೇಕು.
ಅಷ್ಟ್ರಲ್ಲಿ ಬಜ್ಜಿ ಬೇಯಷ್ಟ್ರಲ್ಲಿ ಚಟ್ನಿ ರುಬ್ಕೋತಾ ಇದ್ದೀನಿ ನೋಡಿ. ರೆಡಿ ಆಯ್ತು, ಇವಾಗ ಸರ್ವ್ ಮಾಡೋದಷ್ಟೇ. ಮಿಕ್ಸ್ ಮಾಡ್ಕೊಂಡು ತುಪ್ಪ ಹಾಕಿದ್ನಲ್ಲ, ಅದಕ್ಕೊಂದ್ಸರಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಂಡು ತಿನ್ಕೊಳ್ಳಿ. ಯಾರು ಫಸ್ಟ್ ಬಿಸಿಬೇಳೆ ಬಾತು? ಚೋಟು, ಯಾರು ಫಸ್ಟು ಅಂತ,
ಎಷ್ಟು ಅಂದ್ರೆ? ಅಂದ್ರೇನು?
ಯಾರು ಫಸ್ಟ್ ಹಾಕೊಡೋದು ಅಂತ.
ಇಬ್ಬರು ಅಪ್ಪ.
ಇಬ್ಬರು ಹಾಕ್ಬೇಕಾ? ಚೋಟು, ನಿಂಗೆ ಫಸ್ಟಾ? ತಿನ್ ಪಪ್ಪಂಗ. ಬೂಂದಿ ಖಾರ, ಬೂಂದಿ ಖಾರ.
ಆಯ್ತಾ? ಸೋಂಕು ಬಾ.
ಆಯಿತು, ರೆಡಿ. ಬೂಂದಿ ಹಾಕಿ ಖಾರ ಹಾಕೋದೇ ಮರ್ತೋಗಿತ್ತು. ಹಾಂ ಹಾಂ, ಆಗೈತೆ. 14, 14, 15 ಅನಿಸುತ್ತೆ. Ready ready ready. ಆಯಿತು, ಇವಾಗ ಊಟಕ್ಕೆ ಕೂತ್ಕೊಂಡ್ವಿ. ಯಾವಾಗಲೂ ಅಷ್ಟೇ, ನಾವು ಇದೇ ಥರ ಮೂರು ಜನ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡೋದು. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು, ಪ್ಲೀಸ್ ಲೈಕ್ ಕೊಡಿ, ಹಾಗೆ ಫ್ರೆಂಡ್ಸು ಫ್ಯಾಮಿಲಿಗೆ ಶೇರ್ ಮಾಡಿ ಮರಿಬೇಡಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾಯಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತಿನ ದಿನ ಹೀಗಿತ್ತು. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಾಯಿದ್ದೀರಾ, thank you so much.